ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಯಾರ್ದ ಮದುವೆ?
ಇನ್ನು ಇದು ಅಂಡು.
ಹಾಯ್ ಮಂಗಣಜ, ಲಡ್ಡು ಹೋಗ್ಬೇಡ ಕಣ್ಲಾ, ಹಿಡ್ಕೊಂಡು ಹೋದತ್ತು ನಿನ್ನ. ಹಾಯ್ ಮಂಗಣಜ, ಲಡ್ಡು ಹೋಗ್ಬೇಡ ಕಣ್ಲಾ, ಹಿಡ್ಕೊಂಡು ಹೋದತ್ತು ನಿನ್ನ.
ನೋಡ್ತಾ.
ನೋಡ್ತಿದ್ಯಾ? ಹೊಟ್ಟಸ್ತಿತಾ? ಹಾಯ್, ಬಾಳೆಹಣ್ಣು ಇಲ್ಲ ಅಲ್ವಾ? ಬಾಳೆಹಣ್ಣು ಕೊಡ್ಬೋದಾಯ್ತು ಹಣ್ಣಿದ್ದಿದ್ರೆ. ಅದು ಹೊಟ್ಟಸ್ತಿರ್ಬೇಕು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗು ಮಂಗಣ್ಣಜ್ಜನಿಂದಲೇ ಶುರುವಾಗ್ತಾ ಇದೆ. ಬೆಳಗ್ಗೆ ಬೆಳಗ್ಗೆನೆ ಮನೆ ಹತ್ರ ಬಂದಿದ್ದಾರೆ ನೋಡಿ, ಮಾತಾಡ್ಸಿದ್ರೆ ಹೇಗೆ ಎದುರಿಸುತ್ತೆ ಅಂತ ಫುಲ್ಲು ಜೋರಿದೆ. ಎದ್ರೋದು ಆ ಥರ ಏನೂ ಇಲ್ಲ. ನಮ್ಮ ಬ್ರೌನಿ ಓಡಿಸೋದಕ್ಕೆ ಎಷ್ಟು ಟ್ರೈ ಮಾಡ್ತಾ ಇದ್ದಾನೆ, ಆದರೂ ಕೂಡ ಅದು ಫುಲ್ಲು ಮಂಡ ಅಂತಲೇ ಹೇಳ್ಬೋದು. ಎದ್ದು ಹೋಗ್ತಾನೆ ಇಲ್ಲ, ಓಡಿಸಿದ್ರೆ ಬೇರೆ ಜಾಗಕ್ಕೆ ಬಂದು ಕುತ್ಕೊಳ್ಳುತ್ತೆ.
ಮೆಟ್ಲಿಗೆ ಮೇಲೆ ಕೂತೈತೆ, ಏನು ನೋಡ್ಕಂತೈತೆ, ಏನಿದಾವೆ ಅಂತ. ಕೇಳಿಸ್ತಾ? ಆಚೆಗೆ ಬರಬೇಡ್ರಿ.
ಇವತ್ತು ಸಂಡೇ, ಮಕ್ಕಳು ಚೆನ್ನಾಗಿ ಆಟ ಆಡೋಣ ಆಚೆಗೆ ಬಂದರು ಅಂದರೆ ಮಂಗನ ಅಜ್ಜನ ಭಯ, ಫುಲ್ಲು ಜೋರಿದೆ ಮಂಗ, ಅದಕ್ಕೋಸ್ಕರ ಬರಬೇಡ್ರಿ ಅಂತ ಹೇಳಿದ್ದೀನಿ. ನಾನಿಲ್ಲಿ ಕುಂಬಳಕಾಯಿನ ಸಿಹಿ ಪಲ್ಯ ಮತ್ತು ಖಾರ ಪಲ್ಯ ಎರಡನ್ನೂ ಮಾಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ ಸಿಹಿ ಪಲ್ಯ ಮಾಡೋದಕ್ಕಿಂತ ಕುಕ್ಕರಿಗೆ ಸೋರೆಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಬೇಯೋದ್ರೊಳಗೆ ಈ ಕಡೆ ಪಾಕ ರೆಡಿ ಮಾಡ್ಕೊಳ್ತೀನಿ. ಪಾಕ ಥರ ಏನಿಲ್ಲ, ಜಸ್ಟು ಬೆಲ್ಲ ಕರಗಿದ್ರೆ ಸಾಕು. ಅದನ್ನು ಬೇಯಿಸ್ಬಿಟ್ಬೇಕಾದ್ರೂ ಬೆಲ್ಲದ ನೀರನ್ನು ಹಾಕಬಹುದು ಅಥವಾ ಅದ್ರ ಜೊತೆಗೇ ಹಾಕಿ ಬೇಯಿಸಬಹುದು. ನನಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಸಿಹಿ ಎಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡಿರುತ್ತೆ ಅಂತ ಅನಿಸುತ್ತೆ. ಬೆಂದಿದ ಮೇಲೆ ಹಾಕಿದರೆ ನನಗೆ ಅಷ್ಟು ಸ್ವೀಟೆಲ್ಲ ಅದಕ್ಕೆ ಇಟ್ಕೊಂಡಿರೋದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಎಳ್ಳನ್ನು ಚೆನ್ನಾಗಿ ಹುರಿದ್ಬಿಟ್ಟು ಕಡಲೆ ಹಾಕಿ ಸಣ್ಣದಾಗಿ ಪೌಡರ್ ಮಾಡ್ಕೊಳ್ತೀನಿ. ಇದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಬರೋದೇ ಈ ಕಡಲೆ ಪುಡಿ ಮತ್ತು ಎಳ್ಳು ಪುಡಿಯಿಂದ. ಎಳ್ಳನ್ನು ಹುರಿದ್ಬಿಟ್ಟು ಹಾಕಬೇಕು ಪುಡಿ ಮಾಡೋದಕ್ಕೆ, ಹಾಗೇ ಹಾಕಿದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗೆ ಇಲ್ಲಿ ನೋಡಿ ಚೆನ್ನಾಗಿ ಬೆಂದಿದೆ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಬೆಣ್ಣೆ ಥರ ಬೆಂದೋಗುತ್ತೆ. ಅದಕ್ಕೆ ನಾನೀಗ ಪುಡಿ ಮಾಡಿಟ್ಕೊಂಡಿರುವಂತಹ ಎಳ್ಳು ಪುಡಿ ಮತ್ತು ಕಡಲೆ ಪುಡಿಯನ್ನು ಹಾಕ್ತೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ರಸದ ಥರ ನಿಮಗೆ ಅನ್ನಿಸ್ಬಹುದು, ಕಡಲೆ ಪುಡಿ ಹಾಕಿದ್ದೀವಲ್ಲ, ರಸ ಎಲ್ಲ ಚೆನ್ನಾಗಿ ಅದೇ ಹೀರ್ಕೊಳ್ಳುತ್ತೆ, ಗಟ್ಟಿಗೆ ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಅದಕ್ಕೆ ಸ್ವಲ್ಪ ಹಸಿಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡ್ಬೋದು ನೀವು ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಸ್ವಲ್ಪ ರಸ ಅನಿಸಿದ್ರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ರೀತಿ ಟ್ರೈ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಯಾಕಿಷ್ಟು ಸಲ ಹೇಳ್ತಾ ಇದ್ದೀನಿ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿತ್ತು. ಈಗ ಖಾರ ಪಲ್ಯ ಮಾಡೋದಕ್ಕೆ ಅದೇ ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಾಯಿ ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ನಾನಿವಾಗ ಟೊಮೊಟೊ ಹಣ್ಣನ್ನು ಸಣ್ಣದಾಗಿ ಪೀಸ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವಾಗ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕುಂಬಳಕಾಯನ್ನು ಹಾಕ್ಕೊಳ್ಳೋದು. ನನಗೆ ಈ ಪಲ್ಯ ತುಂಬ ಅಂದರೆ ತುಂಬಾ ಇಷ್ಟ. ನನಗೆ ಖಾರ ಪಲ್ಯನೂ ಇಷ್ಟ ಆಗುತ್ತೆ, ಸಿಹಿ ಪಲ್ಯನೂ ಇಷ್ಟ ಆಗುತ್ತೆ. ರೊಟ್ಟಿ, ಚಪಾತಿ, ದೋಸೆ ಏನು ಕೊಟ್ಟರು ಕೂಡ ಈ ಪಲ್ಯದ ಜೊತೆ ತಿಂತೀನಿ. ಇದು ಈ ಪಲ್ಯನ ಹಾಗೆ ಕೂಡ ಪಾತ್ರೆಯಲ್ಲಿ ಡೈರೆಕ್ಟಾಗಿ ಮಾಡಬಹುದು. ಆ ಥರ ಮಾಡೋದಾದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಹಾಗಾಗಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳೋದು, ಸ್ವಲ್ಪ ಹಸಿಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಬೇಕು, ಯಾಕೆಂದರೆ ಕುಂಬಳಕಾಯಲ್ಲಿನೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಬೇಗ ಅಂದರೆ ಬೇಗನೆ ಬೆಂದೋಗುತ್ತೆ. ಈ ಕಡೆ ಚಪಾತಿ ಕೂಡ ಮಾಡಿಕೊಂಡೆ. ಬೆಳಗಿನ ತಿಂಡಿ ರೆಡಿ ಆಯಿತು. ಚಪಾತಿ, ಎರಡು ಥರದಂತಹ ಪಲ್ಯ.
ರಾಗಿ ಬಿತ್ತೈತಂತೆ.
ರಾಗಿ ಬೊಂಬೈ ಬರ್ತದೆ.
ಹ್ಞೂ,
ಯಾರಲ್ಲಮ್ಮ?
ಏನು ಮಾಡ್ತಿದ್ದೀವ?
ಬಿಟ್ಟ ಮಡ್ಡಿ.
ಹಾಂ, ಮದ್ವೆಗೆ?
ಮಡ್ಡಿ ಬುಟ್ಟಿ.
ಯಾರ್ದವ ಮದುವೆ?
ಇ- ಇನ್ನು ತಿನ್ನಿನ್ನು ಅಂಡು.
ದಡ್ಡಿ ಥರ ಮಾತಾಡ್ತೀಯ ನೀನು. ಯಾರು ತಲೆ ಬಚ್ತಾ ಇರೋದು? ಅಕ್ಕ ನಿನ್ನ ಕೂದಲನ್ನೆಲ್ಲ ಕಿತ್ತಾಕ್ತಾಳೆ,
ಆ.
ಕಿತ್ತಾಕ್ತೀನಿ.
ಕಿತ್ತಾಕ್ತಾಳೆ ನಿನ್ನ ಕೂದಲನ್ನೆಲ್ಲ, ನೋವು ಮಾಡ್ತಾಳೆ ಅಕ್ಕ. ಏನು ಮಾಡ್ತೀಯ? ಅಕ್ಕನ ಕೈಲಿ ಹಾಕಿಸ್ಕೊಂಬೇಡ, ಕೂದಲನ್ನೆಲ್ಲ ನೋವು ಮಾಡ್ತಾಳೆ.
ನೋವಾಗ್ತೈತಮ್ಮ? ನೋವಾಗ್ತೈತಾ?
ಇಲ್ಲ.
ಹಾಂ ಹಾಂ, ಕಳ್ಳಿ. ಅವಳನ್ನ ರೆಡಿ ಮಾಡೋದಲ್ಲ, ನೀನು ಸ್ನಾನನೇ ಆಗಿಲ್ಲ ಇನ್ನೂ.
ಹ್ಞೂ ಹ್ಞೂ
ಊಟ ಮಾಡಲ್ವೇನವ?
ಇವ್ಳು ರೆಡಿ ಮಾಡಿ ನಾನು ನೆಕ್ಸ್ಟ್ ಸ್ನಾನ ಮಾಡೋದು.
ಬೆಳಗ್ಗೆಯಿಂದ ಅಂತೂ ಫುಲ್ ಜೈಲ್ ಅಂತಲೇ ಹೇಳ್ಬೋದು. ಮನೆಯಿಂದ ಆಚೆಗೆ ಬರೋದಕ್ಕೇ ಆಗ್ತಾಯಿಲ್ಲ. ನಾನು ಯಾವಾಗ ಆಚೆಲಿರ್ತೀನಿ ಆವಾಗ ಮಾತ್ರ ಆಚೆಗೆ ಬರ್ತಾರೆ, ಯಾಕೆಂದರೆ ಮಂಗಣಜ್ಜನ ಭಯ. ಇವಾಗ ನಾನು ಆಚೆಲಿ ಪಾತ್ರೆ ತೊಳಿತಾ ಇದ್ದೆ, ಹಾಗಾಗಿ ಲಡ್ಡು ಆಚೆಗೆ ಬಂದು ನಿಂತ್ಕೊಂಡು ಆಟ ಆಡ್ತಾಯಿದ್ಲು. ಅದು ಟವಲಲ್ಲಿ ಸೀರೆ ಉಡ್ಕೊಂಡಿರೋದು, ಸ್ಕೂಲ್ಗೆ ಹೋಗ್ತೀನಿ ಅಂತ ಬ್ಯಾಗನ್ನು ಹಾಕ್ಕೊಂಡು ನಿಂತಿರೋದು. ಇವಾಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಏನೇನೋ ಕೆಲಸ ಮಾಡ್ತಾ ಕೂತಿದ್ದೆ, ಹಾಗಾಗಿ ಫುಲ್ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ. ಇವತ್ತು ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣ ಸೋಮವಾರ, ಆದ್ದರಿಂದ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಎಲ್ಲ ರಂಗೋಲಿಯನ್ನು ಹಾಕಿದೆ. ಈ ರಂಗೋಲಿ ಇವಾಗ ಸಡನ್ನಾಗಿ ಯಾಕೋ ನೆನಪಾಯಿತು, ಹಾಗಾಗಿ ಹಾಕಿದೆ, ಚೆನ್ನಾಗಿ ಬಂತು. ಈ ಕಡೆ ಇವತ್ತು ಆಚೆಗೆ ಗೌರಿಯನ್ನು ಕಟ್ಟಿದ್ದೀನಿ. ಬ್ರೌನಿ ಅಲ್ಲೇ ಮಲಗಿದ್ದಾನೆ, ಲಡ್ಡು ಆಟ ಆಡ್ತಾ ಇದ್ದಾಳೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ, ಶ್ರಾವಣ ಸೋಮವಾರ, ಮೊದಲನೇ ಶ್ರಾವಣ ಸೋಮವಾರ. ಇವತ್ತು ನಾವು ಸೋಮವಾರ ವಾರ ಮಾಡೋದ್ರಿಂದ ಇವತ್ತು ಹಬ್ಬದ ರೀತಿಯೇ ಇರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗನ್ನಿಸುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಯಾವತ್ತೆಲ್ಲ ಶ್ರಾವಣನ ಮಾಡ್ತೀರಾ ಕಮೆಂಟ್ ಮಾಡಿ. ನಾಲ್ಕು ಶ್ರಾವಣ ಸೋಮವಾರ ಬರ್ತವೆ, ನಾಲ್ಕು ವಾರನೂ ಕೂಡ ಇದೇ ರೀತಿಯಾಗಿ ಇರುತ್ತೆ. ಈಗ ಪಾಯಸ ಮಾಡಿ, ಕಡಲೆಬೇಳೆ ಕೋಸಂಬರಿ ಎಲ್ಲ ಮಾಡಿ ದೇವರ ನೈವೇದ್ಯಕ್ಕಿಟ್ಟೆ. ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಮಾಡಿದೆ ಅಂತ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ನನ್ನ ಪ್ರಕಾರ ಹೇಳೋದಾದರೆ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ನಾವು ಅದನ್ನು ಬಳಸ್ತಾ ಹೋದರೆ ಅದು ಉಳ್ಕೊಳ್ಳುತ್ತೆ, ಹಾಗೆ ಬೆಳೆಯುತ್ತೆ, ಹೌದಲ್ವಾ? ನಾವೇನು ಮಾಡ್ತೀವಿ ಅದನ್ನು ನಮ್ಮ ಮಕ್ಕಳು ಕೂಡ ನೋಡಿ ಕಲಿತಾರೆ. ಇವಾಗ ನಾನು ಇಷ್ಟು ಕಲ್ತಿದ್ದೀನಿ ಅಂತಂದರೆ ಅದು ನಮ್ಮ ಅಪ್ಪ ಅಮ್ಮನಿಂದ ಆಗಿರಬಹುದು, ಅಥವಾ ನನ್ನ ಸುತ್ತಮುತ್ತ ವಾತಾವರಣದಿಂದ ನೋಡಿ ಕಲ್ತಿರೋದಾಗಿರಬಹುದು. ಅವರು ಇದನ್ನು ಆಚರಿಸ್ತಾ ಬಂದಿದ್ದಕ್ಕೆ, ಇದನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ಕೂಡ ಅದನ್ನು ಕಲಿತು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ನನ್ನ ಮಕ್ಕಳು ಕೂಡ ಕಲಿತು ಮಾಡ್ತಾರೆ ಅಂತ ಅವರಿಗೂ ಕೂಡ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಹಾಗೆ ಸಿಲಿಂಡರ್ ಕೂಡ ಖಾಲಿ ಆಗಿತ್ತು. ಆಚೆಗಿಟ್ಟರೆ ಅವರು ಯಾವಾಗ ಬರ್ತಾರೆ ಅವಾಗ ಆರನ್ ಮಾಡ್ತಾರೆ, ವ್ಯಾನಲ್ಲಿ ಬರ್ತಾರಲ್ಲ ಸಿಲಿಂಡ್ರ್ ಕೊಡೋದಕ್ಕೆ. ಒಳಗೇನೆ ಇಟ್ಟು ಬಿಟ್ಬಿಟ್ರೆ ಆಮೇಲೆ ನಾವು ಒಳಗಿದ್ದಾಗ ವ್ಯಾನ್ ಹೋದರೆ ಮತ್ತೆ ನಾಲ್ಕು ದಿನ ಇರೋದಿಲ್ಲ. ಹಾಗಾಗಿ ಸಿಲಿಂಡರ್ನೆಲ್ಲ ಆಚೆಗೆ ಇಟ್ಕೊಂಡೆ. ಮಾವಿನ ತೋರಣ ಕಟ್ಟೋದಿತ್ತು, ಎಲೆ ತುಂಬ ಒರಟಾಗಿತ್ತು, ನೀಟಾಗಿ ಕಟ್ಟೋದಕ್ಕೇ ಬರ್ತಾ ಇರಲಿಲ್ಲ. ಅದು ಇನ್ನೂ ಎಳೆ ಎಲೆ ತಂದಿದ್ದರೆ ನೀಟಾಗಿ ಕಟ್ಟಬಹುದಿತ್ತು. ಮಾವಿನ ಹಬ್ಬ ಅಂತಂದರೆ ಮಾವಿನ ತೋರಣ ಇರಬೇಕಲ್ವಾ, ಮೊದಲನೇ ಶ್ರಾವಣ ಸೋಮವಾರ. ಹಾಗಾಗಿ ತೋರಣ ಎಲ್ಲ ಕಟ್ಟಿ ಬಾಗಿಲಿಗೆಲ್ಲ ಹಾಕಿದೆ. ಬಾಗಿಲು ತೋರಣ ಎಲ್ಲ ಬಿಚ್ಚಿಟ್ಟಿದ್ದೀನಿ, ಅದನ್ನು ತೊಳೆಯೋದಕ್ಕೆ ಹಾಕಬೇಕು. ಇವತ್ತು ಬರೀ ಮಾವಿನ ಎಲೆದು ಕಟ್ಟಿದ್ದೀನಿ. ಅದಕ್ಕಿಂತ ಶ್ರೇಷ್ಠವಾಗಿರೋದು ಯಾವುದೂ ಇಲ್ಲ ಅಲ್ವಾ. ನಾವೇನೇ ಪ್ಲಾಸ್ಟಿಕ್ ಎಲೆ ಹಾಕಿದ್ರೂ ಕೂಡ ಈ ಲುಕ್ ಬರೋದಿಲ್ಲ. ಹಾಗೆ ಈಗ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಹೀರೆಕಾಯಿನ ಕೋಸಂಬರಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಆಗುತ್ತೆ. ಅನ್ನ ಸಾಂಬಾರು ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಇದನ್ನು ಮಾಡಬಹುದು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಹೀರೆಕಾಯಿ ಸಿಕ್ತಾಗೆಲ್ಲ ಈ ಕೋಸಂಬರಿಯನ್ನು ಮಾಡ್ತೀನಿ. ಈ ಕಡೆ ಹಾಲು ಪಾಯಸ ಮಾಡ್ತಾ ಇದ್ದೀನಿ. ಹಾಗೆ ಸಿಲಿಂಡರ್ ಇಲ್ಲ, ಹಾಗಾಗಿ ಕರೆಂಟ್ ಸ್ಟವ್ ಮೇಲೆ ಇವತ್ತಿನ ಬೆಳಗ್ಗೆ ಅಡುಗೆ ರೆಡಿ ಆಗ್ತಾ ಇದೆ. ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಅದಕ್ಕೆ ಕಡಲೆಬೇಳೆ ಮತ್ತು ಹೀರೆಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಹೀರೆಕಾಯಿ ಚೆನ್ನಾಗಿ ಮಾಗಬೇಕು, ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಕಾಯಿ ತುರಿ ಹಾಕಿದರೆ ಹೀರೆಕಾಯಿನ ಕೋಸಂಬರಿ ರೆಡಿ ಆಗುತ್ತೆ. ಬೇಕಾದರೆ ಅದಕ್ಕೆ ಕ್ಯಾರೆಟ್ ತುರಿಯನ್ನು, ಕಾಯಿ ತುರಿಯನ್ನು ಹಾಕ್ತೀವಲ್ಲ, ಆವಾಗ ಹಾಕಬಹುದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಇಷ್ಟ ಆಗುತ್ತೆ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ನನ್ನ ಮಕ್ಕಳು ಇಲ್ಲಿ ಬಂದು ತಲೆ ತಿಂತಾನೇ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೋಸಂಬರಿಗೆ ಹೀರೆಕಾಯಿ ಎಲ್ಲ ಹಾಕಿದ್ನಲ್ಲ, ಅದಿನ್ನೂ ಚೆನ್ನಾಗಿ ಮಾಗಬೇಕು, ಹಾಗಾಗಿ ಸ್ವಲ್ಪ ಮಾಗೋದಕ್ಕೆ ಅಂತ ಬಿಟ್ಟು ಬಂದಿದ್ದೀನಿ. ಇಲ್ಲಿ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಎಲ್ಲ ಇಟ್ಟು ಆ ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಅಷ್ಟೊತ್ತಿಗೆ ಅಡುಗೆ ಕೂಡ ರೆಡಿ ಇರುತ್ತೆ. ಹಾಗೆ ಅನ್ನ ಸಾಂಬಾರು ಕೂಡ ಆಗಿದೆ. ಬೆಳಗ್ಗೆ ಬೆಳಗ್ಗೆನೇ ಅನ್ನ ಸಾಂಬಾರು ತಿನ್ನೋದಕ್ಕಾಗೋದಿಲ್ಲ ಅಂತ
ಸ್ವಲ್ಪ ಮೆಂತ್ಯದನ್ನು ಮಾಡಿದ್ದೀನಿ ಒಂದು ಟೈಮಿಗೆ ಆಗುವಷ್ಟು.
ಹಾಗೆ ನಾನೆಲ್ಲ ಕೆಲಸನೂ ಮುಗಿಸ್ಕೊಂಡು ನನ್ನ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಹತ್ತು ಗಂಟೆ ಮೇಲಾದರೆ ನಿತ್ಯ ಸ್ಕೂಲಿಗೂ ಕೂಡ ಆ ಟೈಮ್ ಆಗುತ್ತೆ, ಆಮೇಲೆ ಹಾಗೆ ಹೋಗಬೇಕಾಗುತ್ತೆ ಅಂತ ಫಸ್ಟ್ ಮೆಂತ್ಯದನ್ನು ಮಾಡಿಟ್ಟೆ. ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನ್ ಮಾಡೋದನ್ನು ತೋರಿಸಿಲ್ಲ. ಇತ್ತೀಚೆಗಂತೂ ನನ್ನ ವ್ಲಾಗ್ಸಲ್ಲಿ ಕ್ಲೀನಿಂಗಿಂದ ಜಾಸ್ತಿ ಬರ್ತಾಯಿತ್ತು, ಹಾಗಾಗಿ ತೋರಿಸಿಲ್ಲ ಅಷ್ಟೇ. ಪೂಜೆದು ಅಷ್ಟೇ, ಪೂಜೆದು ಕೂಡ ಜಾಸ್ತಿ ಆಗ್ತಾಯಿದೆ ಅನ್ನಿಸ್ತು, ಹಾಗಾಗಿ ಆದಷ್ಟು ಕಡಿಮೆ ಮಾಡಿದೆ. ಇವತ್ತು ಎರಡು ದಿನದ ವ್ಲಾಗ್ ಆದರೂ ಕೂಡ ಸ್ವಲ್ಪ ಚಿಕ್ಕದಾಯಿತು ಅಂತಲೇ ಅನ್ನಿಸ್ತು. ಆ ಕೆಲಸಗಳ ಮಧ್ಯೆ ವ್ಲಾಗ್ ಮಾಡೋದಕ್ಕೇ ಆಗ್ತಾ ಇರಲಿಲ್ಲ. ಹಾಂ, ಮೆಂತ್ಯದನ್ನು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗುತ್ತೆ, ಹಾಗಾಗಿ ಅದನ್ನು ಮಾಡಿದೆ. ರೆಸಿಪಿಯನ್ನು ನಾನು ಹಿಂದಿನ ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಶೇರ್ ಮಾಡ್ಕೊಳ್ಳಿಲ್ಲ. ಇವಾಗ ಈ ಕಡೆ ಅಡುಗೆ ಎಲ್ಲ ಮಾಡಿ ಆಯಿತು, ಈಗ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ವಾರದ ದಿನ ಹಬ್ಬಗಳಲ್ಲಿ ನಾನು ಪೂಜೆ ಮಾಡಿದರೆ ನನಗೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ನಿತ್ಯಾಗಂತೂ ವಾರದ ದಿನ ಹಬ್ಬಗಳಲ್ಲಿ ಪೂಜೆ ಮಾಡೋದಕ್ಕೆ ಬಿಡೋದಿಲ್ಲ, ನಿತ್ಯಾಗಷ್ಟು ಬರೋದಿಲ್ಲ ಅಂತ. ನನಗೆ ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅಂತ ಇಷ್ಟ. ನಮ್ಮನೇಲಿ ಪೂಜೆ ಮಾಡೋದಾದರೆ ಜಸ್ಟ್ ಒಂದು ಹೂ ಬಿಟ್ಟು ಊದ್ಗಡ್ಡಿ ಬೆಳಗ್ಗೆ ಹೋಗ್ಬಿಡ್ತಾರೆ, ನನಗೆ ಅದು ಇಷ್ಟ ಆಗೋದಿಲ್ಲ. ಜಾಸ್ತಿ ಏನು ಹೂವು ಇರೋದಿಲ್ಲ, ಡೈಲಿ ಸ್ವಲ್ಪನೇ ಇರುತ್ತೆ. ಸ್ವಲ್ಪದರಲ್ಲೇ ನನಗೆ ಎಷ್ಟಾಗುತ್ತೆ ಅಷ್ಟರಲ್ಲಿ ನೀಟಾಗಿ ಹೂವು ಮುಡಿಸಿ ಪೂಜೆ ಮಾಡಿ, ಗಂಧದ ಕಡ್ಡಿ ಎಲ್ಲ ಹಚ್ಚಿ ಕರ್ಪೂರ ಹಚ್ಚಿ ಲಾಸ್ಟಿಗೆ ಧೂಪ ಎಲ್ಲ ಹಚ್ಚಿದರೆ ಅಲ್ಲಿಗೆ ಪೂಜೆ ಮುಗೀತಂತ. ಧೂಪದ ಘಮ, ಕರ್ಪೂರದ ಘಮ, ಊದ್ಬತ್ತಿ ಘಮ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ, ಒಂಥರ ದೇವಸ್ಥಾನದ ಫೀಲನ್ನು ಕೊಡ್ತಾ ಇರುತ್ತೆ. ತುಂಬ ಪಾಸಿಟಿವ್ ಎನರ್ಜಿ ಇದೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ವಾರಗಳಲ್ಲಿ ಹಬ್ಬಗಳಲ್ಲಿ ಇದೇ ರೀತಿಯಾಗಿ ಮಾಡೋದು. ನನಗೆ ಹೀರೆಕಾಯಿನ ಬೋಂಡ ಅಂದರೆ ತುಂಬ ಇಷ್ಟ. ನನಗೆ ಎಲ್ಲ ಬೋಂಡಗಳಿಗಿಂತನೂ ಮೆಣಸಿನ್ಕಾಯಿನ ಬೋಂಡಕ್ಕಿಂತನೂ ಹೀರೆಕಾಯಿನ ಬೋಂಡ ಇಷ್ಟ. ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯಕ್ಕಿಟ್ಟು ನಾನು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಆದರೆ ಇವತ್ತು ಗ್ಯಾಸ್ ಖಾಲಿ ಆಗಿತ್ತು, ಕರೆಂಟ್ ಸ್ಟವ್ ಮೇಲೆ ನಂಗೆ ಮಾಡೋದಕ್ಕೆ ಯಾಕೋ ಆಗಲಿಲ್ಲ, ಹಾಗಾಗಿ ಮಾಡಲಿಲ್ಲ ಬೋಂಡನ. ಮತ್ತೆ ಯಾವಾಗಲಾದ್ರೂ ಮಾಡಬೇಕು.
ಲಡ್ಡೊಂದು ಸ್ನಾನ ಎಲ್ಲ ಆಯಿತು, ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ತಾನೇ ಮಲ್ಕೊಂಡ್ಲು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಏನೇನು ಮಾಡೋದು ಏನೇನು ಬಿಡ್ತೀನೋ ಗೊತ್ತಿಲ್ಲ. ಶ್ರಾವಣದಲ್ಲಿ ಫಸ್ಟ್ನೇ ಶ್ರಾವಣ ಇದು. ಶ್ರಾವಣ ಸೋಮವಾರದ ವ್ಲಾಗನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಕೆಲಸ ಶುರು.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.